ಅಲ್ಲ, ಈಗ ಇಪ್ಪತ್ತೆರಡು ಸಾವಿರ ನಿವೇಶನಗಳು ಲಾಸ್ಟ್ ಎಲೆಕ್ಷನ್
ಸರ್, ಮಾಜಿ ಸಚಿವರು ಕೊಟ್ಟಿದ್ದಾರಲ್ವಾ,
ಹಾಂ,
ಟೈಮ್ನಲ್ಲಿ ಡಿ ಸಿ ಒಪ್ಕೊಂಡಿದೆ.
ಆ ಒಂದು ಸೈಟ್ಗಳ ಬಗ್ಗೆ ಕೇಳ್ತಾ ಇದ್ದೀನಿ.
ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಇಟ್ಸ್
ಅಲ್ಲ, ಅವ್ರ ಕತೆ ಏನು? ಆ ಆ ಥರ ಹಕ್ಕುಪತ್ರ ಪಡೆದಿರೋ ಪರಿಸ್ಥಿತಿ ಏನಾಗ್ಬೋದು?
ಇಲ್ಲ, ಅದು ಹಕ್ಕುಪತ್ರಗಳು ನಿಮಗೆ ಮತ್ತೆ ಮತ್ತೆ ಸ್ಪಷ್ಟಪಡಿಸ್ತೀನಿ. ಎಲ್ಲ ಹಕ್ಕುಪತ್ರಗಳು ಕ್ಯಾನ್ಸಲ್ ಆಗಿ ಸರ್ಕಾರಕ್ಕೆ ವಾಪಸ್ ಹೋಗಿದೆ. ನೀವು ಇ ಅವ್ರನ್ನ, chikkaballapura ಇವನ, ಮಂಚೇನಹಳ್ಳಿ ಇವನ ಕೇಳಿ, ಅಷ್ಟು ಹಕ್ಕುಪತ್ರಗಳು ಸರ್ಕಾರ ಹಿಂಪಡೆದಿದೆ, ವಾಪಸ್ ಹೋಗಿದೆ. ಈಗ ಹೌಸಿಂಗ್ ಬೋರ್ಡಲ್ಲಿ ಹಕ್ಕುಪತ್ರಗಳಿದೆ. ಅದು ಬೇರೆದೇ ವಿಚಾರ, that is quite different. ಇದು ಆಲ್ರೆಡಿ ಕಟ್ಟಿರೋರಿಗೆ, ಅದು ನನಗೆ ಗೊತ್ತಿರೋ ಪ್ರಕಾರ ಅದು ವಾಪಸ್ ಹೊರಟೋಗಿದೆ. ಅದ್ರದ್ದು ಲೇಟರ್ ಸ್ಟೇಜಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಹೇಳ್ತಾರೆ ಅದ್ರ ಬಗ್ಗೆ.
ಸರ್, ಬಿ ಖಾತಾ ಅಭಿಯಾನಕ್ಕೆ ನಗರಸಭಾ ಅಧ್ಯಕ್ಷರು ಸದಸ್ಯರ ಆ, ಜೊತೆಗೂಡಿ ಶಾಸಕರು ಕೆಲಸ ಮಾಡ್ತಾರಾ ಅಥವಾ ಇದು ಪ್ರತ್ಯೇಕ?
ಇಲ್ಲ ಇಲ್ಲ, ನಾನು ಜೊತೆಗೂಡಿ ಅಂತಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಸರ್ ಯಾರಿಗೆ ಒಳ್ಳೆಯ ಹೆಸರು ಬರುತ್ತೆ ಸರ್? ಆ ವಾರ್ಡಲ್ಲಿ ಖಾತಾ ಕ್ಲಿಯರ್ ಆದರೆ ಸಂಬಂಧಪಟ್ಟ ಕೌನ್ಸಿಲರ್ಗೆ ಒಳ್ಳೆಯ ಹೆಸರು ಬರುತ್ತೆ. ನಾನು ಹೇಳೋದು ಎಲ್ಲ ಕೌನ್ಸಿಲರ್ಸು ಇನ್ವಾಲ್ವ್ ಆಗಿ ಕಷ್ಟಪಟ್ಟು ಜನಕ್ಕೆ ಮಾಡಿಕೊಟ್ರೆ ಅವ್ರಿಗೆ ಅಲ್ಲಿ ಒಳ್ಳೆಯ ಹೆಸರು. ಈ ಅವಕಾಶನ ಎಲ್ಲರೂ ಬಳಸ್ಕೋಬೋದು. ನಾನೀಗ ಬಳಸ್ಕೊತಾ ಇದ್ದೀನಲ್ಲ ಈ ಅವಕಾಶನ. ನಾನೊಂದು ಐವತ್ತು ಜನ ಹುಡುಗರನ್ನ ಕರ್ಕೊಂಬಂದು ಮನೆ ಮನೆಗೂ ಪಾಂಪ್ಲೇಟ್ ಕೊಟ್ಟು ಖಾತಾ ಮಾಡಿಸ್ತೀವಿ ಅಂತೇಳಿ ನಾನು ಕಳೆದ ಮೂರು ದಿನದಿಂದ ಎಲ್ಲ ಕೆಲಸ ಬಿಟ್ಟು ನನಗೆ ಈಗಲೂ ಎಷ್ಟು ನಿಮ್ಮ ನಿಮ್ಮ ಥರನೇ ಎಷ್ಟೋ ಗೊಂದಲಗಳನ್ನ ನಾನು ಅವ್ರು ಇವ್ರನ್ನೂ ಕೇಳಿ ಟ್ಯಾಕ್ಸ್ ಹಳೇದು ಕಟ್ಟಬೇಕಾ ಎಲ್ಲ ತಿಳ್ಕೊಂಡು ನಾನು ಜನಕ್ಕೆ ಒಳ್ಳೇದು ಮಾಡ್ತಿದ್ದೀನಲ್ಲ. ನಾನು ಹೇಳೋದು ಎಲ್ಲ ಸದಸ್ಯರು ವಿನಂತಿಸ್ತೇನೆ, ನಿಮ್ಮ ನಿಮ್ಮ ವಾರ್ಡಲ್ಲಿರೋ ಖಾತಾ ಕ್ಲಿಯರ್ ಮಾಡಿಕೊಟ್ರೆ ನೆಕ್ಸ್ಟ್ ಟೈಮ್ ನಿಮ್ಮನ್ನ ಯಾರು ಸೋಲಿಸ್ತಾರೆ? ಅದು ಯಾರು ಆಗ್ಬೋದು. ಇದನ್ನು ಅಡ್ವಾಂಟೇಜ್ ತಗೊಳ್ಳಿ ಅಂತ ನಾನು ಹೇಳ್ತೇನೆ.